Hi hello ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ವೆರಿ ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೊ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನಾನು, ತುಂಬ ಖುಷಿಯಾಗಿದ್ದೀನಿ. ಯಾಕೆ ಅಂದರೆ ನಾನು ಟೆರೆಸ್ ಮೇಲೆ ಬಂದಿದ್ದೀನಿ ಇವತ್ತು. ಲಾಸ್ಟ್ ಟೈಮ್ ನಾನೊಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ನಾನು ನಿಮಗೆ ನಮ್ಮ ಟೆರೆಸ್ ಮೇಲೆ ಬಂದ್ಬಿಟ್ಟು ಪ್ಯಾಶನ್ ಫ್ರೂಟ್ ಹೂ ಆಗಿದ್ದನ್ನ ತೋರಿಸಿದ್ದೆ. ಆ್ಯಂಡ್ ಗೆಸ್ what, ನಾವು ಅದಾದ್ಮೇಲೆ ಮೇಲ್ಗಡೆ ಬಂದೇ ಇಲ್ಲ, ಅಷ್ಟು ನೋಟಿಸ್ ಮಾಡಿಲ್ಲ. ಯಾಕೆಂದ್ರೆ ಐದು ದಿವಸದಿಂದ ಇಲ್ಲಿ ಆರೆಂಜ್ ಅಲರ್ಟ್, ಹಾಗಾಗಿ ತುಂಬಾ ಮಳೆ, ಇವಾಗ್ಲೂ ಮಳೆ ಬರ್ತಾ ಇದೆ. ಆದ್ರೆ ನಾನು ನಿಮ್ಗೋಸ್ಕರ ಟೆರೆಸ್ ಮೇಲೆ ಬಂದಿದ್ದೀನಿ ಗೈಸ್. ಯಾಕೆ ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, wow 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 wow, ನಮ್ಮ ಟೆರೆಸ್ ಅಲ್ಲಿ ಪ್ಯಾಶನ್ ಫ್ರೂಟ್ ಆಗಿದೆ. That too in a very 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 big size. ನೋಡಿ ಇಷ್ಟು ದೊಡ್ಡದಾಗಿದೆ. ಟೋಟಲ್ ಆಗಿ ಮೂರಿಂದ ನಾಲ್ಕು ಹಣ್ಣಾಗಿದ್ದಾವೆ. ಸೊ ಇದು ಮೊದಲನೇ ಹಣ್ಣು. ಅಂಡ್ ಇಲ್ಲಿ ನೋಡಿ, ಇದು ಎರಡನೇ ಹಣ್ಣು. ಇದು ಆಲ್ಮೋಸ್ಟ್ ಹಣ್ಣು ಆಗ್ತಾ ಬಂದಿದ್ಯಾ ಅಂತ ಗೊತ್ತಿಲ್ಲ, ಬಟ್ ಇದು ಎರಡನೇ ಹಣ್ಣು. ಅಂಡ್ ಗೈಸ್, ಇಲ್ಲಿ ತುಂಬಾ ತುಂಬಾ ಈ ತರ ಗಿಡ ಹಮ್ಮಿಕೊಂಡಿರೋದ್ರಿಂದ ನನಗೆ ಮೂರನೇ ಮತ್ತು ನಾಲ್ಕನೇ ಹಣ್ಣು ಕಾಣಿಸ್ತಾ ಇಲ್ಲ, ಎಲ್ಲಾಗಿದೆ ಅಂತ. ನಿಜವಾಗ್ಲೂ I am so sorry. Video ಎಂಡಿಗೆ ಎಲ್ಲಾದ್ರೂ ನನಗೆ ತೋರಿದ್ರೆ ನಾನು ವಿಡಿಯೋ ಎಂಡಿಗೆ ಫೋಟೋದಲ್ಲಿ ಹಾಕ್ತೀನಿ. ಬಟ್ ಏನ್ ಹೇಳ್ತಾರೆ, ನಾಲ್ಕು ಹಣ್ಣಾಗಿದೆ ಅಂತ ನಮ್ಮ ಅತ್ತೆ ಅವರು ಬಂದು ಹೇಳಿದ್ರು. ಬಟ್ ಈಗ ತುಂಬಾ ಮಳೆ ಇರೋದ್ರಿಂದ ಅವ್ರು ನನ್ನ ಜೊತೆ ಬಂದಿಲ್ಲ, ನಾನು ಒಬ್ಬಳೇ ಬಂದೆ. ಬಟ್ ನನಗೆ ಎರಡು ಹಣ್ಣುಗಳು ತೋರಿದ್ವು. Guys, I am very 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 happy, ತುಂಬ ಖುಷಿಯಾಗಿದ್ದೀನಿ. ಯಾಕೆಂದ್ರೆ ನೋಡಿ, ಜಸ್ಟ್ ಒಂದು ಸ್ವಲ್ಪ ದಿವಸದಿಂದ ಹೂವಿತ್ತು, ಇವಾಗ ಹಣ್ಣಾಗಿದ್ದಾವೆ. ಓಕೆ ಗಾಯ್ಸ್, ನನಗೆ ಮೂರನೇ ಹಣ್ಣು ಕೂಡ ತೋರ್ತು ನೋಡಿ, ಅದು ಇರೋದು ಇಲ್ಲಿ. ಇಲ್ಲಿ ನೋಡಿ, ಈ ಹಣ್ಣನ್ನ ನಿಮಗೆ ಕರೆಕ್ಟಾಗಿ ತೋರಿಸ್ತೀನಿ. ಜಸ್ಟ್ ಇವಾಗ ಅಷ್ಟೇ ನನ್ನ ಹಸ್ಬೆಂಡ್ ಹತ್ರ ಕಾಲ್ ಮಾಡಿ ಮಾತಾಡಿದೆ. ಇದು ಹೈಬ್ರಿಡ್ ಹಣ್ಣು ಅಂತ ಹೇಳಿದ್ರು. ಅವರೇ ತಂದಿಟ್ಟಿದಂತೆ, ಇದು ತಂದಿದ್ದು ಗಿಡ ನರ್ಸರಿಯಿಂದ ತಂದು ಮನೆಯಲ್ಲಿ ಬಿಸಾಕಿದ್ರಂತೆ. ಆಮೇಲೆ ಒಂದು ಟೂ ಇಯರ್ಸ್ ತನಕ ಕೆಳಗಡೆನೆ ಎಲ್ಲೋ ಬಿದ್ದು ಬಿದ್ದು ಹಾಗೆ ಇದ್ದು, ಅದಾದ್ಮೇಲೆ ನಮ್ಮ ಅತ್ತೆ ಈ ಗಿಡ ನೆಟ್ಟಿದ್ದು ಅಂತ. ಬಟ್ ಇದು ಫಸ್ಟ್ ಟೈಮ್ ಇಲ್ಲಿ ಫ್ರೂಟ್ ಆಗಿರೋದು. ಟೋಟಲ್ ಆಗಿ ಮೂರು ಹಣ್ಣಾಗಿದೆ ಗೈಸ್. ಇದರ ಸೈಜ್ ನೋಡಿ, ಸೈಜ್ ನೋಡಿ, ಇದು ಒನ್ ಆ್ಯಂಡ್ ಮತ್ತೆ ಮತ್ತೆ ತೋರಿಸ್ತಾ ಇದ್ದೀನಿ ಇಲ್ಲಿ two and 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 ಇಲ್ಲಿ ತ್ರೀ. ಓಕೆ, ನಾಲ್ಕನೇ ಹಣ್ಣು ಸಿಕ್ಕಿಲ್ಲ, ಸಿಕ್ಕಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. Thank you so much guys. ಇದು ಹಣ್ಣಾದ್ಮೇಲೆ ತಿನ್ನೋ ಟೈಮಿಗೂ ವಿಡಿಯೋ ಮಾಡಿ ತೋರಿಸ್ತೀನಿ. ಅಲ್ಲಿವರೆಗೂ take care, bye bye, thank you so much.